ಯಾರು?
ನೀನು ಚೆನ್ನಾಗಿದೆಪ್ಪ. ಏ ಹಂಗೆ ನಾನು ಹಂಗೆ ಲರ್ನ್ ಕನ್ನಡ ವಿತ್ ಹ್ಯಾರಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಣ ಅಂತ ಇದ್ದಾನೆ.
ಹ್ಞೂ ಸರಿ ಆಯಿತು, ಹಂಗೆ ಮಾಡೋಣ.
ಒಳ್ಳೆ ಹಳೆ ಕನ್ನಡ ಹೇಳ್ಕೊಡ್ಬೇಕು.
ಹ್ಞೂ.
ಇಲ್ಲೇ ಬಂತ್ ನೋಡಪ್ಪ ಶಂಕರ ಮತ್ತೆ ಚುಕ್ಕಿ.
ಏ ಇದು ಎವಲ್ಯೂಷನ್ ಏನು ಗೊತ್ತಾ? ಹೇ ಗೈಸ್, ಈಗ ಇದೊಂದು ಚಿಕ್ಕದು ಸೈನ್ಸ್ ಸಿಟಿ ಥರ ನಿಮ್ಮೆಲ್ಲರಿಗೂ Lamarck's theory of use and ಡಿಸ್ಯೂಸ್ನ ಹೇಳೋಣ ಅಂತ ಇದ್ದೇನೆ. So Lamarck's theory of use and disuse ಏನು ಹೇಳ್ತಂದರೆ, ನಾವು ಎವಲ್ಯೂಷನ್ ಪ್ರಕಾರ ಏನೇ ಒಂದು ಆರ್ಗನ್ ಇರಲಿ ಯೂಸ್ ಮಾಡಿಲ್ಲ, ತುಂಬ ವರ್ಷದಿಂದ ಯೂಸ್ ಮಾಡಿಲ್ಲ ಅಂದರೆ ಅದು ವೆಸ್ಟಿಜಿಯಲ್ ಆರ್ಗನಾಗಿ ಕಡಿಮೆ ಆಗಿಬಿಡುತ್ತೆ. ಇಲ್ಲ ತುಂಬ ಯೂಸ್ ಮಾಡ್ತಾ ಇದೀವಿ ಅಂದರೆ ಆ ಆರ್ಗನ್ ಲಾಂಗ್ ಆಗುತ್ತೆ, ಇಲ್ಲಾಂದರೆ ಸಮ್ ಚೇಂಜಸ್ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಬಂದು ಇದು ಜಿರಾಫೆ ಅಂತ ಹೇಳ್ತಾರೆ. ಸೊ ಜಿರಾಫಿದು ಆ್ಯನ್ಸಿಸ್ಟರ್ಸ್ ಬಂತು ಡಾಂಕಿ ಆಗಿರ್ಬೋದು ಅಂತ ಒಂದು ಥಿಯರಿ ಇದೆ. ಸೊ ಡಾಂಕಿ ಮತ್ತು ಗೋಟ್ಸ್ ಈ ಥರ ಎಂತ ಜಿರಾಫೆ ಬಂದಿದೆ. ಸೊ ಏನಾಗಿದೆ ಅಂತ ಹಳೆ ಅವರ್ ಥಿಯರಿ ಪ್ರಕಾರ ಒಂದು ಸಾವಿರದ ಥೌಸಂಡ್ಸ್ ಆಫ್ ಇಯರ್ಸ್ ಬಿಫೋರ್ ಇದು ನೆಕ್ ರೀಜನ್ನ, ಇಲ್ಲಾಂದರೆ ಇದು ಬ್ರೌಸಿಂಗ್ ಅಂತ ಹೇಳ್ತಾರೆ, ಮೇಲ್ಗಡೆ ಇರೋದನ್ನು ತಿನ್ನಿರೋದು. ಈ ಬ್ರೌಸಿಂಗ್ನ ತುಂಬ ಹೈಟ್ ಇರೋ ಗಿಡಗಳನ್ನ ಬ್ರೌಸ್ ಮಾಡಿ ಮಾಡಿ ಅಂದರೆ ತಿನ್ನಿ ತಿನ್ನಿ, ಸೊ ಒಂದು over the period of time ಏನಾಗಿದೆ ಅಂದರೆ ಇದು ನೆಕ್ ರೀಜನ್ ಮಾತ್ರ ಹೈಟ್ ಆಗ್ತಾ ಇದೆ. ಸೊ ಮತ್ತೆ ನ್ಯಾಚುರಲ್ ಸೆಲೆಕ್ಷನ್ ಅಂತ ಹೈಟ್ ಇರೋದನ್ನ ಚೆನ್ನಾಗಿದೆ ಅಂತ ನೋಡಿಬಿಟ್ಟು ಫೀಮೇಲ್ ಸೆಲೆಕ್ಟ್ ಮಾಡಿ ಅದಕ್ಕೆ ಪ್ರೋಜನಿ ಹುಡುಗ ಹುಡುಗಿ ಬಂತು. ತಿರ್ಗಾ ಅದಕ್ಕೆ ನೆಕ್ ಹೈಟ್ ಇರೋದನ್ನ ಹುಡುಗಿ ಸೆಲೆಕ್ಟ್ ಮಾಡಿ ಹಂಗಂಗೆ ಹೋಗಿ ಹೋಗಿ over the period of time ಜಿರಾಫಿಗೆ long neck ಬಂದಿರೋದು ಒಂದು ಲಮಾರ್ಕ್ಸ್ ಥಿಯರಿ ಹೇಳ್ತಾ ಇದೆ. ಅದು ಆಪೋಸಿಟ್, ಇದು ಯೂಸ್ಗೆ ಹೇಳಿದ್ದೇನೆ. ಡಿಸ್ಯೂಸ್ಗೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ನಮ್ಮ ಕೈ.
ಹ್ಞೂ.
ನಮ್ಮ ಕೈ ನೋಡಿ, ಇಲ್ಲೊಂದು ಎರಡು ವೈನ್ಸ್ ಇದೆ ಅಲ್ಲ, ಏನೋ ಬರುತ್ತೆ. ಈ ಎರಡು ವೈನ್ಸು ಈಗ ಬಂದಿರೋ ಹ್ಯೂಮನ್ಸ್ಗೆ, ಈಗ ಬರ್ತಾ ಇರೋ ಪೀಪಲ್ಗೆ more than 3 to 7% of the human ರೇಸ್ಗೆ ಪಾಪ್ಯುಲೇಷನ್ಗೆ ಇಲ್ಲ.
ಹ್ಞೂ.
ಏನಕ್ಕಂದರೆ ಇದು ನಾವು ಕೋತಿ ಅಂತ ಬಂದಿದ್ದೀವಿ ಅಲ್ಲ, ಸೊ ಕೋತಿಗೆ ಬೇರೆ ಬೇರೆ ಮರ ಅಂತ ಹೋಗ್ತಾ ಇರಬೇಕು.
ಹ್ಞೂ. ಹ್ಞೂ.
ಸೊ ಅದಕ್ಕೆ ಸಪೋರ್ಟ್ಗೆ ಈ ವೈನ್ಸ್ ಬಂದಿದೆ, ಟೆಂಡಾನಲ್ ವೈನ್ಸು.
ಹ್ಞೂ.
ನಮಗೆ ಈ ಥರ ವೈನ್ ಈಗ ಅವಶ್ಯಕತೆ ಇಲ್ಲ. So over the period of time ಈ ವೈನ್ ಹೋಗ್ಬಿಟ್ಟು, ಸೊ ಈಗ ಬಂದಿರೋ American population more than 10% of the ಪೀಪಲ್ಗೆ ಈ ವೈನ್ಸ್ ಇಲ್ಲ. That proves that we are still evolving.
ಇವನ ಹೆಸರು ಶಂಕರ ಅಂತ ಹೇಳಿ ಅದನ್ನ ಮೆನ್ಷನ್ ಮಾಡು. ಅದು ಚುಕ್ಕಿ. ಕೊಡ್ಬೇಕಾದ್ರೆ ವಿಡಿಯೋಗೆ ಚಿಕ್ಕದ್ರಲ್ಲಿ ಹೆವಿ ಇನ್ಫಾರ್ಮೇಶನ್ ಕೊಡಕ್ಕೆ ಟ್ರೈ ಮಾಡ್ಬೇಕು. ಯಾರು ನೋಡಲ್ಲ. ಮನೆಗೂ ನಾವು ಸಫಾರಿ ಮುಗಿಸ್ಕೊಂಡು ಬಂದು ಅಂತ ಅವ್ನು ಕೂಡ ಹೇಳ್.
ಹಾಂ. ಹ್ಞೂ. ಹೇಳು, ಹೇಳ್ತೀಯನಾ?